ಇಂಟ್ರಾಡೇಲಿ ನಾವು ಈಗ ಆಪ್ಷನ್ ಟ್ರೇಡಿಂಗ್ ಮಾಡಲಿಕ್ಕೆ ಒಂದಷ್ಟು ಕಷ್ಟ ಆಗ್ತಾ ಇದೆ. ಯಾಕೆ? ಸೆಬಿ ರೂಲ್ಸ್ ಬಂದ ನಂತರ ಎಲ್ಲ ವೀಕ್ಲಿ ಎಕ್ಸ್ಪೈರಿಗಳು ರಿಮೂವ್ ಆಗಿ ಕೇವಲ ನಿಫ್ಟಿ ಹಾಗೆ ಸೆನ್ಸೆಕ್ಸ್ ಮಾತ್ರ ವೀಕ್ಲಿ ಎಕ್ಸ್ಪೈರಿ ಆಗಿ ಉಳಿದಿದೆ. ಆ ಕಾರಣದಿಂದ ಡೈಲಿ ಎಕ್ಸ್ಪೈರಿಗಳು ಈಗ ಹೋಗಿದೆ. ಸೊ ಹಾಗಾಗಿ ಆಪ್ಷನ್ ಸೆಲ್ಲರ್ಗಳಿಗೆ ಡೈಲಿ ಒಂದು ಎಕ್ಸ್ಪೈರಿ ಸಿಗ್ತಾ ಇತ್ತು, ಅದು ಸಿಗ್ತಾ ಇಲ್ಲ. ಅದೇ ರೀತಿ ಆಪ್ಷನ್ ಬೈಯರ್ಗಳು ಈ ಎಕ್ಸ್ಪೈರಿ ಡೇದಲ್ಲಿ ಏನು ಸ್ಪೈಕ್ ಬರ್ತಾ ಇತ್ತು ಅದನ್ನು ಕ್ಯಾಚ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ರು, ಅದು ಅವರಿಗೆ ಸಿಗ್ತಾ ಇಲ್ಲ. ಕೇವಲ ಎರಡು ಎಕ್ಸ್ಪೈರಿ ಉಳಿದಿರೋದ್ರಿಂದ ಈ ಎರಡು ಎಕ್ಸ್ಪೈರಿಯಲ್ಲಿ ಮಾತ್ರ ನಾವು ಟ್ರೇಡ್ ಮಾಡಬೇಕಾಗತ್ತೆ. ಈ ಎರಡು ಎಕ್ಸ್ಪೈರಿಯಲ್ಲಿ ಟ್ರೇಡ್ ಮಾಡಲಿಕ್ಕೂ ಕೂಡ ಒಂದಷ್ಟು ಪ್ರಾಬ್ಲಮ್ಗಳು ಆಗ್ತಿರುವಂಥದ್ದು, ಎಸ್ಪೆಷಲಿ ಆಪ್ಷನ್ ಸೆಲ್ಲರ್ಗಳಿಗೆ. IV ಅಥವಾ ವಿಕ್ಸ್ ರೀಸನಿಂದ ಕೆಲವು ದಿನ ಡಿಕೆ ಬರದೇ ಇರಬಹುದು. ಫಾರ್ ಎಕ್ಸಾಂಪಲ್ 2 ದಿನ ಡಿಕೆ ಬಂತು ಅಂತ ಹೇಳಿದ್ರೆ ಮತ್ತು 4 ದಿನ ಡಿಕೆ ಬರೋದಿಲ್ಲ, ಅಲ್ಲಿ ಯಾವುದೇ ಬೆನಿಫಿಟ್ ಆಗೋದಿಲ್ಲ, ಆಪ್ಷನ್ ಸೆಲ್ಲರ್ಗಳಿಗೆ ಅಲ್ಲಿ ಲಾಸ್ ಆಗ್ತಾ ಇರುವಂಥದ್ದು. ಸೊ ಹಾಗಾಗಿ ಇಂಟ್ರಾಡೇಲಿ ನಾವೀಗ ಆಪ್ಷನ್ ಸೆಲ್ಲಿಂಗನ್ನು ಮಾಡಬೇಕು ಅಂತ ಹೇಳಿದ್ರೆ ಒಂದಷ್ಟು ಡಿಫಿಕಲ್ಟ್ ಆಗ್ತಾ ಇದೆ. ಹಾಗಾದರೆ ಇದರ ಆಲ್ಟರ್ನೇಟಿವ್ ಏನು, ಯಾವ ರೀತಿ ನಾವು ಆಪ್ಷನ್ ಟ್ರೇಡಿಂಗನ್ನು ಮಾಡ್ಬೋದು ಅಂತ ನಾವು ನೋಡೋದಾದರೆ ಒಂದು ಆಲ್ಟರ್ನೇಟಿವ್ ನಮಗೆ ಇರುವಂಥದ್ದು ಪೊಸಿಷನಲ್ ಟ್ರೇಡಿಂಗ್. ಪೊಸಿಷನಲ್ ಟ್ರೇಡಿಂಗಲ್ಲಿ ನಾವು ಆಪ್ಷನನ್ನು ಸೆಲ್ ಮಾಡಿಕೊಂಡು ಹೆಜ್ ಮಾಡಿ ಒಂದು Hedging Strategy ಮುಖಾಂತರ ವೀಕ್ಲಿ ಅಥವಾ ಮಂತ್ಲಿ ಆಪ್ಷನ್ಗಳಲ್ಲಿ ಟ್ರೇಡ್ ಮಾಡಿಕೊಂಡು ಪ್ರಾಫಿಟನ್ನು ಮಾಡಲಿಕ್ಕೆ ಟ್ರೈ ಮಾಡ್ಬೋದು. ಹಾಗಾದರೆ ಯಾವ ಸ್ಟ್ರಾಟಜಿಯನ್ನು ನಾವು ಪೊಸಿಷನಲ್ ಸ್ಟ್ರಾಟಜಿಯಾಗಿ ಯೂಸ್ ಮಾಡ್ಬೋದು? ಇಲ್ಲಿ ನಾವು ಡಿಫ್ರೆಂಟ್ ಸ್ಟ್ರಾಟಜಿಗಳನ್ನು ಯೂಸ್ ಮಾಡ್ಬೋದು. ನಾನು ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಸ್ಟ್ರಾಟಜಿಯನ್ನು ಡೀಟೇಲ್ಡ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ಇವತ್ತು ನಾನು ಎಕ್ಸ್ಪ್ಲೈನ್ ಮಾಡ್ತಿರೋ ಒಂದು ಸ್ಟ್ರಾಟಜಿ ವೆರಿ ಬೇಸಿಕ್ ಸ್ಟ್ರಾಟಜಿ, ತುಂಬಾ ಜನ ಯೂಸ್ ಮಾಡುವಂತ ಒಂದು ಸ್ಟ್ರಾಟಜಿ ಐರನ್ ಕಾಂಡರ್ ಸ್ಟ್ರಾಟಜಿ. ಇದನ್ನು ನಾವು ವೀಕ್ಲಿ ಆಪ್ಷನ್ ಅಥವಾ ಮಂತ್ಲಿ ಆಪ್ಷನ್ ಯೂಸ್ ಮಾಡಿಕೊಂಡು ಪ್ರಾಫಿಟ್ ಅನ್ನು ಮಾಡಲಿಕ್ಕೆ ಟ್ರೈ ಮಾಡ್ಬೋದು. ಇದೊಂದು ಕಾಮನ್ ಆಗಿ ಯೂಸ್ ಮಾಡುವಂಥ ಸ್ಟ್ರಾಟಜಿ. ಈ ಸ್ಟ್ರಾಟಜಿಯನ್ನು ಯಾವ ರೀತಿ ಕ್ರಿಯೇಟ್ ಮಾಡೋದು, ಇದರ ಕಂಪ್ಲೀಟ್ ಡೀಟೇಲ್ ಏನು, ಇದು ಯಾವ ರೀತಿ ವರ್ಕ್ ಆಗುತ್ತೆ, ಇದರ ಅಡ್ವಾಂಟೇಜ್ ಏನು, ಡಿಸ್ಅಡ್ವಾಂಟೇಜಸ್ ಏನು ಅನ್ನೋದನ್ನ ಡೀಟೇಲ್ಡ್ ಆಗಿ ನೋಡೋಣ. ವಿಡಿಯೋನ ಕೊನೆ ತನಕ ನೋಡಿ. ಬನ್ನಿ ಐರನ್ ಕಾಂಡರ್ ಸ್ಟ್ರಾಟಜಿಯನ್ನು ಡೀಟೇಲ್ಡ್ ಆಗಿ ಇನ್ ಡೆಪ್ತ್ ಆಗಿ ತಿಳ್ಕೊಳ್ಳೋಣ. ಸೊ ಮೊದಲನೇದಾಗಿ ಐರನ್ ಕಾಂಡರ್ ಸ್ಟ್ರಾಟಜಿ ಅಂದ್ರೇನು? ಇದೊಂದು ನಾನ್ ಡೈರೆಕ್ಷನಲ್ ಸ್ಟ್ರಾಟಜಿ. ಅಂದರೆ ಇಲ್ಲಿ ನಾವು ಡೈರೆಕ್ಷನನ್ನು ಪಿಕ್ ಮಾಡಲಿಕ್ಕೆ ನೋಡೋದಿಲ್ಲ, ಅಂದರೆ ಮಾರ್ಕೆಟ್ ಅಪ್ ಹೋಗುತ್ತಾ ಡೌನ್ ಹೋಗುತ್ತಾ ಅನ್ನೋದನ್ನು ಪಿಕ್ ಮಾಡಲಿಕ್ಕೆ ನೋಡೋದಿಲ್ಲ. ಇದೊಂದು ನಾನ್ ಡೈರೆಕ್ಷನಲ್ ಸ್ಟ್ರಾಟಜಿ, ಅಂದರೆ ಮಾರ್ಕೆಟ್ ಒಂದು ರೇಂಜಲ್ಲಿ ಇದ್ದರೆ ಮಾತ್ರ ಒಂದು ವರ್ಕ್ ಆಗುವಂಥ ಸ್ಟ್ರಾಟಜಿ. ಹಾಗಿದ್ರೆ ಯಾವ ರೀತಿ ಈ ಐರನ್ ಕಾಂಡರ್ ಸ್ಟ್ರಾಟಜಿ ಇರುತ್ತೆ ಅಂತ ನೋಡೋದಾದ್ರೆ, ಸೊ ನೀವು ಇಲ್ಲಿ ಸ್ಕ್ರೀನಲ್ಲಿ ಆಪ್ಷನ್ ಚೈನನ್ನು ನೋಡ್ತಾ ಇದ್ರಿ. ಇದು ಸೆನ್ಸಿಬಲ್ನ ಆಪ್ಷನ್ ಚೈನ್. ಸೊ ನೀವು ಸೆನ್ಸಿಬಲನ್ನು ಫ್ರೀಯಾಗಿ ಯೂಸ್ ಮಾಡ್ಕೊಳ್ಬೋದು, ಇಲ್ಲಿ ಸ್ಟ್ರಾಟಜಿಯನ್ನು ಬಿಲ್ಡ್ ಮಾಡಿ ನೋಡ್ಕೊಳ್ಬೋದು. ಸೊ ನಿಮ್ಮ ಹತ್ರ ಝೀರೋದಾ ಟ್ರೇಡಿಂಗ್ ಅಕೌಂಟ್ ಇತ್ತು ಅಂತ ಹೇಳಿ ನೀವು ಸೆನ್ಸಿಬಲನ್ನು ಫ್ರೀಯಾಗಿ ಯೂಸ್ ಮಾಡ್ಕೊಳ್ಬೋದು. ಝೀರೋದಾ ಟ್ರೇಡಿಂಗ್ ಅಕೌಂಟ್ ಬೇಕು ಅಂತ ಹೇಳಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಅಲ್ಲಿ ನೀವು ಅಕೌಂಟನ್ನು ಓಪನ್ ಮಾಡ್ಕೊಳ್ಬೋದು. ಸೊ ನನಗೆ ನಿಫ್ಟಿಯ ಆಪ್ಷನ್ ಚೈನನ್ನು ನೋಡ್ತಾ ಇದ್ದೀನಿ. ಇಲ್ಲಿ ಎಕ್ಸ್ಪೈರಿ ಅಂತ ಇದೆ, ವೀಕ್ಲಿ ಎಕ್ಸ್ಪೈರಿ ಇದೆ, ಅದೇ ರೀತಿ ಮಂತ್ಲಿ ಎಕ್ಸ್ಪೈರಿ ಇದೆ. ಸೊ ನನಗೆ ವೀಕ್ಲಿ ಎಕ್ಸ್ಪೈರಿಯಲ್ಲಿ ಒಂದು ಐರನ್ ಕಾಂಡರ್ನ ಕ್ರಿಯೇಟ್ ಮಾಡಬೇಕು ಅಂತೇಳಿ ನಾನೇನು ಮಾಡ್ಬೋದು? ಸೊ ಐರನ್ ಕಾಂಡರ್ ಸ್ಟ್ರಾಟಜಿ ಯಾವ ರೀತಿ ಕ್ರಿಯೇಟ್ ಆಗುತ್ತೆ? ಸೊ ಒಂದು OTM ಕಾಲ್ ಸೆಲ್ ಆಗುತ್ತೆ, ಅದೇ ರೀತಿ ಆ ಕಾಲ್ ಸೆಲ್ ಆದಕ್ಕೆ ಒಂದು ಹೆಜ್ ಬೈ ಆಗುತ್ತೆ, OTM ಪುಟ್ ಸೆಲ್ ಆಗುತ್ತೆ, ಆ ಪುಟ್ ಸೆಲ್ ಆದಕ್ಕೆ ಒಂದು ಹೆಜ್ ಬೈ ಆಗುತ್ತೆ. ಸೊ ಈ ರೀತಿ ಒಂದು 4 ಲೆಗ್ ಇರುತ್ತೆ. ಸೊ ಇದನ್ನು ನಾವು ಐರನ್ ಕಾಂಡರ್ ಸ್ಟ್ರಾಟಜಿ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಇಲ್ಲಿ ನಾವು ನೋಡ್ತಾ ಇದೀವಿ ನಿಫ್ಟಿ 23,100 ATM ಇದೆ ಅಂತ ಇಟ್ಕೊಳ್ಳಿ. ನನಗೊಂದು ಐರನ್ ಕಾಂಡರ್ ಸ್ಟ್ರಾಟಜಿಯನ್ನು ಕ್ರಿಯೇಟ್ ಮಾಡಬೇಕು ಅಂತೇಳಿ ನಾನೊಂದು OTM ಕಾಲನ್ನು ಇಲ್ಲಿ ಸೆಲ್ ಮಾಡ್ತೀನಿ. ಇಲ್ಲಿ ಸೆಲ್ ಮಾಡಿದೆ, ಅದಕ್ಕೊಂದು ಹೆಜ್ಜನ್ನು ಬೈ ಮಾಡಿದೆ ಪುಟ್ ಸೈಡಲ್ಲಿ. ಅದೇ ರೀತಿ ಕಾಲ್ ಸೈಡ್ಗೂ ಬರ್ತೀನಿ.
ಸೆಲ್ ಮಾಡಿದೆ, ಅದೇ ರೀತಿ ಹೆಜ್ಜನ್ನು ಬೈ ಮಾಡ್ತೀನಿ. ಇದನ್ನು ನಾನು ಅನಲೈಸ್ ಅಂತ ಕೊಡ್ತೀನಿ ಇಲ್ಲಿ. ಸೊ ಇಲ್ಲಿ ನೀವು ಅನಲೈಸ್ ಮಾಡ್ಬೋದು ಸ್ಟ್ರಾಟಜಿ ಬಿಲ್ಡರಲ್ಲಿ ನಿಮ್ಮ ಮ್ಯಾಕ್ಸಿಮಮ್ ಪ್ರಾಫಿಟ್ ಏನು, ಯಾವ ರೀತಿ ಈ ಸ್ಟ್ರಾಟಜಿ ತೋರುತ್ತೆ, ಎಲ್ಲಿ ನಿಮಗೆ ಲಾಸ್ ಆಗುತ್ತೆ ಅಂತ. ಸೊ ಇಲ್ಲಿ ನೀವು ಬಂತು ಕರೆಂಟ್ಲಿ 23,071ರಲ್ಲಿ ಸ್ಪಾಟ್ ಇರುವಂಥದ್ದು. ನಾನೇನು ಮಾಡಿದೆ, 22,900 ಪುಟ್ಟನ್ನು ಸೆಲ್ ಮಾಡಿದೆ, 22,800 ಪುಟ್ಟನ್ನು ಹೆಜ್ಜಾಗಿ ಬೈ ಮಾಡಿದೆ. ಅದೇ ರೀತಿ 23,300 ಕಾಲನ್ನು ಸೆಲ್ ಮಾಡಿದೆ, ಅದೇ ರೀತಿ 23,400 ಕಾಲನ್ನು ಬೈ ಮಾಡಿದೆ. ಈ ಸೆಲ್ ಮಾಡಿದಂಥ ಕಾಲ್ಗೆ ಇದು ಹೆಜ್ಜಾಗುತ್ತೆ, ಅದೇ ರೀತಿ ಈ ಸೆಲ್ ಮಾಡಿದಂಥ ಪುಟ್ಗೆ ಇದು ಹೆಜ್ಜಾಗುತ್ತೆ. ಸೊ ನಾವಿಲ್ಲಿ ನೋಡ್ಬೋದು, ಇದು ಸೆಲ್ ಮಾಡಿದಂಥ ಪುಟ್ ಅದರ ಹೆಜ್ಜಿದು, ಇದು ಸೆಲ್ ಮಾಡಿದಂಥ ಕಾಲ್ ಅದರ ಹೆಜ್ಜಿದು. ಸೊ ಒಂದು ಕಾಲ್ ಸೆಲ್ಗೆ ಒಂದು ಹೆಜ್ಜೆ ಇರಲೇಬೇಕಾಗುತ್ತೆ. ಇದು ಕಂಪ್ಲೀಟಾಗಿ ಒಂದು ಹೆಜ್ಜೆ ಆಗಿರುವಂಥ ಸ್ಟ್ರಾಟಜಿ. ಇಲ್ಲಿ ಲಿಮಿಟೆಡ್ ಲಾಸ್ ಇರುತ್ತೆ, ಅದೇ ರೀತಿ ಲಿಮಿಟೆಡ್ ಪ್ರಾಫಿಟ್ ಇರುತ್ತೆ. ಅದೇ ರೀತಿ ನೀವು ಇಲ್ಲೊಂದು ಬ್ಲೂ ಲೈನನ್ನು ನೋಡ್ತೀರಿ, ಇದು T+1 line ಅಂತ ನಾವು ಕರಿತೀವಿ ಇದನ್ನು. ಇದು ಕರೆಂಟ್ ಡೇ ಮಾರ್ಕೆಟ್ ಎಲ್ಲಿ ಹೋದರೆ ಯಾವ ರೀತಿ ನಮಗೆ ಪ್ರಾಫಿಟ್ ಆಗುತ್ತೆ ಅನ್ನೋದನ್ನು ತೋರಿಸ್ತಾ ಹೋಗುತ್ತೆ. ಅದರ ಬಗ್ಗೆ ನಾನು ನೆಕ್ಸ್ಟ್ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೆ ನಾವಿಲ್ಲಿ ನೋಡ್ಬೋದು max profit, max loss, risk reward, ಹಾಗೆ ಮಾರ್ಜಿನ್ ಎಷ್ಟು ಬೇಕು ಅನ್ನೋದನ್ನ ಇದು ತೋರಿಸ್ತಾ ಇರುತ್ತೆ. ಹಾಗೆ ಇಲ್ಲಿ ಬ್ರೇಕ್ ಇವನ್ ಪಾಯಿಂಟ್ಗಳನ್ನು ತೋರಿಸ್ತಾ ಹೋಗುತ್ತೆ. ಇದನ್ನು ಸ್ವಲ್ಪ ನಾವು ಅರ್ಥ ಮಾಡ್ಕೊಳ್ಳೋಣ. ಸೊ ಏನಪ್ಪ ಮ್ಯಾಕ್ಸ್ ಪ್ರಾಫಿಟ್ ಅಂತ ಹೇಳಿದ್ರೆ, ಸೊ ಈ ಸ್ಟ್ರಾಟಜಿಯಲ್ಲಿ ನನಗೆ ಪ್ರಾಫಿಟ್ ಆದರೆ ಮ್ಯಾಕ್ಸಿಮಮ್ ಪ್ರಾಫಿಟ್ ಆದರೆ ಎಷ್ಟು ಆಗ್ಬೋದು ಅನ್ನೋದನ್ನು ಇದು ತೋರಿಸುತ್ತೆ. ಮ್ಯಾಕ್ಸಿಮಮ್ ಪ್ರಾಫಿಟ್ 4,725 ಆಗುತ್ತೆ. ನನ್ನ ಡೆಪ್ಲಾಯ್ಡ್ ಕ್ಯಾಪಿಟಲ್ ಮೇಲೆ ಇದು 7% ಆಗುತ್ತೆ. ಅದೇ ರೀತಿ ಲಾಸ್ ಆದರೆ 2,775 ಆಗುತ್ತೆ, 3.8% ಲಾಸ್ ಆಗುತ್ತೆ. ಸೊ ಇದಕ್ಕೆ ಮಾರ್ಜಿನ್ ಬೇಕಾಗುವಂಥದ್ದು ಅರೌಂಡ್ 1 ಲ್ಯಾಕ್ವರೆಗೂ ಮಾರ್ಜಿನ್ ಬೇಕಾಗುತ್ತೆ. ಈ ರೀತಿಯ ಒಂದು ಸ್ಟ್ರಾಟಜಿನ ಕ್ರಿಯೇಟ್ ಮಾಡಬೇಕು ಅಂತ ಹೇಳಿ ಒಂದು ಲಾಟನ್ನು ನಾನು ಮಾಡಬೇಕು ಅಂತ ಹೇಳಿದರೆ. ಸೊ ಹಾಗಿದ್ರೆ ಈ ಮ್ಯಾಕ್ಸ್ ಪ್ರಾಫಿಟ್ ಹಾಗೆ ಮ್ಯಾಕ್ಸ್ ಲಾಸ್, ಅದೇ ರೀತಿ ಈ ಬ್ರೇಕ್ ಇವನ್ ಪಾಯಿಂಟ್ ಯಾವ ರೀತಿ ಕ್ರಿಯೇಟ್ ಆಗುತ್ತೆ ಅಂತ ನೋಡೋದಾದ್ರೆ, ಸೊ ನಾವಿಲ್ಲಿ ನೋಡ್ಬೋದು ಬ್ರೇಕ್ ಇವನ್ 22,837, ಅದೇ ರೀತಿ 23,363. ಹೈಯರ್ ಲೆವೆಲಲ್ಲಿ 23,360ಕ್ಕಿಂತ ಮೇಲೆ ಹೋದರೆ ನನಗೆ ಇಲ್ಲಿ ಲಾಸ್ ಆಗಲಿ ಸ್ಟಾರ್ಟ್ ಆಗುತ್ತೆ ಎಕ್ಸ್ಪೈರಿ ಡೇ ದಿನ. ಅದೇ ರೀತಿ 22,837ಕ್ಕಿಂತ ಕೆಳಗಡೆ ಬಂತೆ ಅಂತ ಹೇಳಿದ್ರೆ ಈ ಝೋನ್ ಏನಿದೆ ಇದಕ್ಕಿಂತ ಕೆಳಗಡೆ ಅಥವಾ ಮೇಲೆ ಹೋಯ್ತು ಅಂತ ಹೇಳಿದ್ರೆ ನನಗೆ ಇದು ಲಾಸ್ ಆಗುತ್ತೆ ಅಂತ ಹೇಳುತ್ತೆ. ಇಲ್ಲಿ ರೆಡ್ ಝೋನ್ ಏನಿದೆ ಇದು ಲಾಸ್ ಝೋನ್ಗಳಾಗುತ್ತೆ. ಈ ಗ್ರೀನ್ ಝೋನ್ ಏನಿದೆ ಇದು ನನ್ನ ಪ್ರಾಫಿಟ್ ಝೋನ್ ಆಗುತ್ತೆ. ಎಕ್ಸ್ಪೈರಿ ಡೇ ದಿನ ಈ ಗ್ರೀನ್ ಝೋನ್ನ ಮಧ್ಯನೇ ಇತ್ತು ಅಂತ ಹೇಳಿದ್ರೆ ನನಗದು ಪ್ರಾಫಿಟ್ ಆಗುತ್ತೆ. ಆ ಗ್ರೀನ್ ಝೋನ್ಗಿಂತ ಆಚೆ ಹೋಯಿತು ಅಂತ ಹೇಳಿದ್ರೆ ಅದು ನನಗೆ ಲಾಸ್ ಆಗುತ್ತೆ. ಹಾಗಾದ್ರೆ ಈ ಝೋನ್ ಅಥವಾ ಈ ಬ್ರೇಕ್ ಇವನ್ ಪಾಯಿಂಟನ್ನು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡೋದು, ಬ್ರೇಕ್ ಇವನ್ ಪಾಯಿಂಟನ್ನು ನಾವು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡೋದು ಅಂತ ನೋಡೋದಾದ್ರೆ, ಮೊದಲನೇದಾಗಿ ನಾವು ನೆಟ್ ಕ್ರೆಡಿಟ್ ಎಷ್ಟು ರಿಸೀವ್ ಮಾಡಿದ್ದೀವಿ ಅನ್ನೋದನ್ನು ನೋಡಬೇಕಾಗತ್ತೆ. ಸೊ ನೆಟ್ ಕ್ರೆಡಿಟ್ ಎಷ್ಟು ರಿಸೀವ್ ಮಾಡಿದ್ದೀವಿ ಅನ್ನೋದನ್ನು ನೋಡಬೇಕಾದ್ರೆ, ಸೊ ನಾವು ಯಾವ ಪ್ರೀಮಿಯಮನ್ನು ಸೆಲ್ ಮಾಡ್ತೀವಿ, ಪುಟ್ಟನ್ನು 123.5ಗೆ ಇಲ್ಲಿ ಸೆಲ್ ಮಾಡ್ತೀವಿ, ಅದೇ ರೀತಿ ಕಾಲನ್ನು 133 ರೂಪಾಯಿಗೆ ಇಲ್ಲಿ ಸೆಲ್ ಮಾಡ್ತೀವಿ. ಸೊ ನಾನು ಪುಟ್ಟನ್ನು 123.5, ಅದೇ ರೀತಿ ಕಾಲನ್ನು 133.1. ಸೊ ನಾನು ನೆಟ್ ಸೆಲ್ ಮಾಡಿದಂಥ ಪ್ರೀಮಿಯಮ್ 256.60. ಬಟ್ ಇಲ್ಲಿ ನಾನು ಹೆಜ್ಜನ್ನು ಕೂಡ ಬೈ ಮಾಡಿದ್ದೀನಿ. ಸೊ ನಾನು ಆಪ್ಷನನ್ನು ಸೆಲ್ ಮಾಡಿದಾಗ ನಾನು ಪ್ರೀಮಿಯಮನ್ನು ರಿಸೀವ್ ಮಾಡ್ತೀನಿ, ಆಪ್ಷನನ್ನು ಬೈ ಮಾಡಿದಾಗ ಪ್ರೀಮಿಯಮನ್ನು ಕೊಡ್ತೀನಿ. ಸೊ ನಾನು 256 ರೂಪಾಯಿ 60 ಪೈಸಾ ರಿಸೀವ್ ಮಾಡಿದೆ, ಬಟ್ ಒಂದಷ್ಟು ಪೇಮೆಂಟನ್ನು ಮಾಡಿದ್ದೀನಿ. ಪುಟ್ಟಲ್ಲಿ ನಾನು 95.15 ಮೈನಸ್ ಮಾಡ್ತೀನಿ, ನಾನು 95.15, ಹಾಗೆ ಕಾಲಲ್ಲಿ 98.45, 98.45.
ಸೊ ನೆಟ್ಟಾಗಿ ನಾನು 63 ರೂಪಾಯಿನ ರಿಸೀವ್ ಮಾಡ್ತೀನಿ. ಸೊ ನಾನು ಸೆಲ್ ಮಾಡಿದ್ರಲ್ಲಿ ಬೈ ಮಾಡಿದ್ದನ್ನು ಲೆಸ್ ಮಾಡಿದಾಗ ನನಗೆ ನೆಟ್ ಪ್ರೀಮಿಯಂ ಸಿಗುತ್ತೆ. ಸೊ ಇದು ನೆಟ್ಟಾಗಿ ನಾನು 63 ರೂಪಾಯಿನ ರಿಸೀವ್ ಮಾಡ್ತೀನಿ. ಇದನ್ನು ನಾವು ಕ್ರೆಡಿಟ್ ಅಂತ ಕರಿತೀವಿ. ಸೊ ನೆಟ್ಟಾಗಿ ನಾವು ರಿಸೀವ್ ಮಾಡಿದ್ದೀವಿ, ಕೊಡಲಿಲ್ಲ. ಸೊ ಹಾಗಾಗಿ ಇದನ್ನು ಕ್ರೆಡಿಟ್ ಸ್ಟ್ರಾಟಜಿ ಅಂತ ಕರಿತೀವಿ. ನೆಟ್ಟಾಗಿ ಕ್ರೆಡಿಟ್ ಬರುತ್ತೆ. ಇದು ಆಪ್ಷನ್ ಸೆಲ್ಲಿಂಗ್ ರೀತಿಯಲ್ಲಿ ವರ್ಕ್ ಆಗುವಂಥ ಸ್ಟ್ರಾಟಜಿ. 63 ರೂಪಾಯಿ ನನ್ನ ನೆಟ್ ಪ್ರೀಮಿಯಂ ಆಯಿತು. ಈ ನೆಟ್ ಪ್ರೀಮಿಯಮ್ಗೆ ನಾನೇನು ಮಾಡ್ತೀನಿ, ನನ್ನ ಕ್ವಾಂಟಿಟಿ ಎಷ್ಟು, ಒಂದು ಲಾಟ್ ಅಂತ ಹೇಳಿ ನಿಫ್ಟಿಯ ಕರೆಂಟ್ ಲಾಟ್ ಸೈಜ್ 75 ಇದೆ. 75, 63 ಇಂಟು 75 4725. ಇಲ್ಲಿ ನಾವು ನೋಡ್ಬೋದು 4725 ಮ್ಯಾಕ್ಸಿಮಮ್ ಪ್ರಾಫಿಟ್ ಆಗುತ್ತೆ. ಸೊ 63 ರೂಪಾಯಿ ನನ್ನ ನೆಟ್ ಪ್ರೀಮಿಯಂ ಆಯಿತು. ಹಾಗಾದರೆ ಈ ಲಾಸ್ ಯಾವ ರೀತಿ ಕ್ಯಾಲ್ಕುಲೇಟ್ ಆಗುತ್ತೆ, ಲಾಸ್ ಯಾವ ರೀತಿ ಕ್ಯಾಲ್ಕುಲೇಟ್ ಆಗುತ್ತೆ ಅಂತ ನಾವು ನೋಡೋದರೆ, ನಾವು ಸೆಲ್ ಮಾಡ್ತೀವಿ ಹಾಗೆ ಬೈ ಮಾಡ್ತೀವಿ, ಇದರ ಮಧ್ಯೆ ಡಿಫ್ರೆನ್ಸ್ ಎಷ್ಟು ಅಂತ ನಾವು ನೋಡ್ತೀವಿ. ಇಲ್ಲಿ 22,800 ಬೈ ಮಾಡ್ತೀವಿ, 22,900 ಸೆಲ್ ಮಾಡ್ತೀವಿ, 100 ರುಪೀಸ್ ಡಿಫರೆನ್ಸ್ ಇದೆ. ಅದೇ ರೀತಿ 300 ಹಾಗೆ 400, 23,300, 23,400, ಇಲ್ಲಿ ಕೂಡ 100 ರುಪೀಸ್ ಡಿಫ್ರೆನ್ಸ್ ಇದೆ. ಈ ಡಿಫ್ರೆನ್ಸನ್ನು ನಾವು ಎರಡು ಸೈಡ್ ಚೆಕ್ ಮಾಡಿದಾಗ ಮ್ಯಾಕ್ಸಿಮಮ್ ಡಿಫ್ರೆನ್ಸ್ ಯಾವ ಸೈಡ್ ಇದೆ ಅಂತ ನಾವು ನೋಡಬೇಕು. ಇಲ್ಲಿ ನಾವು ಸೇಮ್ ಡಿಸ್ಟೆನ್ಸಲ್ಲೇ ಮಾಡಿದ್ದೀವಿ. ಸೇಮ್ ಡಿಸ್ಟೆನ್ಸ್ ಇಲ್ಲ ಅಂತೇಳಿದ್ರೆ ಮ್ಯಾಕ್ಸಿಮಮ್ ಡಿಫ್ರೆನ್ಸನ್ನು ನಾವು ತಗೊಳ್ಬೇಕು. ಇಲ್ಲಿ ಡಿಫ್ರೆನ್ಸ್ ಇರುವಂಥದ್ದು 100 ರುಪೀಸ್. 100ಅಲ್ಲಿ 63ಯನ್ನು ಮೈನಸ್ ಮಾಡಿ, ಸೊ 37 ಆಯಿತು. 37 ಇಂಟು 75 ಎಷ್ಟಾಯಿತು? 2775. ಸೊ ಈಗ ನನ್ನ ಮ್ಯಾಕ್ಸ್ ಲಾಸ್ ಬಂತು. ಸೊ ಮ್ಯಾಕ್ಸ್ ಲಾಸ್ ಯಾವ ರೀತಿ ತಿಳ್ಕೊಳ್ಳೋದು ಅಂತ ನಿಮಗೀಗ ಗೊತ್ತಾಯಿತು. ಮ್ಯಾಕ್ಸಿಮಮ್ ಡಿಫ್ರೆನ್ಸನ್ನು ಚೆಕ್ ಮಾಡಬೇಕಾಗತ್ತೆ, ಸೆಲ್ ಮಾಡಿದ ಸ್ಟ್ರೈಕ್ ಹಾಗೆ ಬೈ ಮಾಡಿದ ಸ್ಟ್ರೈಕ್ಗೆ. ಅದರಲ್ಲಿ ನಮ್ಮ ಪ್ರೀಮಿಯಮ್ ನಾವೇನು ರಿಸೀವ್ ಮಾಡ್ತೀವಿ, ನೆಟ್ ಪ್ರೀಮಿಯಮ್ ಏನು ರಿಸೀವ್ ಮಾಡ್ತೀವಿ, ಅದನ್ನು ಮೈನಸ್ ಮಾಡಿದಾಗ ನಮಗೆ ಮ್ಯಾಕ್ಸ್ ಲಾಸ್ ಇಲ್ಲಿ ಸಿಗುತ್ತೆ. ಹಾಗಾದರೆ ಮ್ಯಾಕ್ಸ್ ಲಾಸ್ ಆಯಿತು, ಮ್ಯಾಕ್ಸ್ ಪ್ರಾಫಿಟ್ ಆಯಿತು. ಬ್ರೇಕ್ ಇವನ್ ಯಾವ ರೀತಿ ಕ್ಯಾಲ್ಕುಲೇಟ್ ಆಗುತ್ತೆ? ಅಪ್ಪರ್ ಬ್ರೇಕ್ ಇವನ್ ನಾವು ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ನಾವು ಸೆಲ್ ಮಾಡಿದಂಥ ಸ್ಟ್ರೈಕನ್ನು ನೋಡಬೇಕಾಗತ್ತೆ. ಸೆಲ್ ಮಾಡಿದಂಥ ಸ್ಟ್ರೈಕ್ ಯಾವುದು? ಕಾಲ್ ಸೈಡಲ್ಲಿ 23,300, 23,300 ಪ್ಲಸ್ 63, 63 ಯಾವುದು? ನಮ್ಮ ನೆಟ್ ಕ್ರೆಡಿಟ್ 23,363. ಇಲ್ಲಿ ನೋಡ್ಬೋದು 23,363. ಅದೇ ರೀತಿ ಲೋವರ್ ಬ್ರೇಕ್ ಇವನ್ನ ನಾವು ಕ್ಯಾಲ್ಕುಲೇಟ್ ಮಾಡಬೇಕಾದ್ರೆ ಸೆಲ್ ಮಾಡಿದಂಥ ಸ್ಟ್ರೈಕ್ ಯಾವುದು? ಪುಟ್ಟಿಲಿ 22,900, 22,900 ಮೈನಸ್ 63, 63 ನೆಟ್ ಪ್ರೀಮಿಯಂ ನಾವು ರಿಸೀವ್ ಮಾಡಿರುವಂಥದ್ದು 22,837. ಇಲ್ಲಿ ನೋಡಿ 22,837. ಈ ಕ್ಯಾಲ್ಕುಲೇಷನ್ ನಮಗೆ ಇಲ್ಲಿ ಗೊತ್ತಾಯಿತು. ಸೊ ಇದು ಸಾಫ್ಟ್ವೇರ್ ನಮಗೆ ಕ್ಯಾಲ್ಕುಲೇಟ್ ಮಾಡಿ ಕೊಡುತ್ತೆ, ಬಟ್ ನಮ್ಮ ನಾಲೆಜ್ಗೋಸ್ಕರ ಗೊತ್ತಿರಬೇಕಾಗತ್ತೆ ಯಾವ ರೀತಿ ಇದನ್ನು ನಾವು ಕ್ಯಾಲ್ಕುಲೇಟ್ ಮಾಡೋದು ಅಂತ. ಈಗ ನಮಗೆ ಬ್ರೇಕ್ ಇವನ್ ಗೊತ್ತಾಯಿತು, ಮ್ಯಾಕ್ಸ್ ಪ್ರಾಫಿಟ್ ಮ್ಯಾಕ್ಸ್ ಲಾಸ್ ಗೊತ್ತಾಯಿತು. ಇಲ್ಲೊಂದು ಬ್ಲೂ ಲೈನನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಸೊ ಈ ಬ್ಲೂ ಲೈನ್ ಈ ಕಾಲ್ ಸೈಡಲ್ಲಿ ಸ್ವಲ್ಪ ಡೌನ್ ಬಂದಿದೆ, ಇಲ್ಲಿ ನಾವು ನೋಡ್ಬೋದು. ಹಾಗೆ ಇಲ್ಲಿ ನಾವು ಗ್ರೀಕ್ಸ್ ಅಂತ ನೋಡಬೇಕಾಗತ್ತೆ. ಈ ಸ್ಟ್ರಾಟಜಿ ಯಾವ ರೀತಿ ವರ್ಕ್ ಆಗುತ್ತೆ, ಯಾವ ರೀತಿ ಎಫೆಕ್ಟ್ ಆಗುತ್ತೆ ಮಾರ್ಕೆಟ್ನ ಬಿಹೇವಿಯರ್ಗೆ ಅಂತ ನಾವು ನೋಡೋದರೆ, ಇಲ್ಲಿ ನಮಗೆ ಮೇನ್ ಮ್ಯಾಟರ್ ಆಗುವಂಥದ್ದು ತೀಟ ಹಾಗೆ ವೇಗ ಇಲ್ಲಿ ತುಂಬ ಹೆಚ್ಚು ಮ್ಯಾಟರ್ ಆಗುವಂಥದ್ದು ಯಾವುದೇ ಒಂದು ಸ್ಟ್ರಾಟಜಿಯನ್ನು ನಾವು ಬಿಲ್ಡ್ ಮಾಡಿದಾಗ. ಸೊ ಇದು ತೀಟ ನಾವು ನೋಡಿದಾಗ ಟೋಟಲ್ ತೀಟ 1.6 ಇದೆ, ಪಾಸಿಟಿವ್ ತೀಟ ಇದೆ. ಸೊ ಪಾಸಿಟಿವ್ ತೀಟ ಇತ್ತು ಅಂತ ಹೇಳಿದ್ರೆ ಆಪ್ಷನ್ ಸೆಲ್ಲಿಂಗ್ ರೀತಿಯಲ್ಲಿ ವರ್ಕ್ ಆಗುವಂಥ ಸ್ಟ್ರಾಟಜಿ ಅದು. ಸೊ ಮಾರ್ಕೆಟ್ ಕನ್ಸಾಲಿಡೇಷನ್ ಮಾಡ್ತಾ ಇತ್ತು ಅಂತ ಹೇಳಿದ್ರೆ ನಮ್ಮ ಸ್ಟ್ರಾಟಜಿಗೆ ಅದು ಬೆನಿಫಿಟ್ ಆಗುತ್ತೆ.
ನೆಟ್ಟಾಗಿ ನಾವು ನೋಡಿದಾಗ ಇದು ಪಾಸಿಟಿವ್ ತೀಟ ಇರುವಂಥ ಸ್ಟ್ರಾಟಜಿ. ಸೊ ಅದರ ಅರ್ಥ ಮಾರ್ಕೆಟ್ ಒಂದಷ್ಟು ಕನ್ಸಾಲಿಡೇಷನ್ ಮಾಡ್ತು ಅಂತೇಳಿ ನಮ್ಮ ಸ್ಟ್ರಾಟಜಿಗೆ ಬೆನಿಫಿಟ್ ಆಗುತ್ತೆ. ಇಲ್ಲಿ ಮಾರ್ಕೆಟ್ ಟ್ರೆಂಡ್ ಮಾಡಿ ಹೋಯಿತು ಅಂತ ಹೇಳಿ ನಮ್ಮ ಸ್ಟ್ರಾಟಜಿಗೆ ಅಷ್ಟು ಬೆನಿಫಿಟ್ ಅಲ್ಲ. ಸೊ ಈ ಪಾಸಿಟಿವ್ ತೀಟ ಅಂತ ಹೇಳಿ ಮಾರ್ಕೆಟ್ ಕನ್ಸಾಲಿಡೇಷನ್ ಆಗಬೇಕಾಗುತ್ತೆ. ನಾನು ಆಲ್ರೆಡಿ ಆಗಲೇ ಹೇಳಿದಾಗೆ ಇದೊಂದು ನಾನ್ ಡೈರೆಕ್ಷನಲ್ ಸ್ಟ್ರಾಟಜಿ. ನೆಕ್ಸ್ಟ್ ಇಲ್ಲಿ ವೇಗ ನಾವು ನೋಡ್ಬೋದು, ನೆಗೆಟಿವ್ ವೇಗ ಇದೆ. ಸೊ ಇದು ತುಂಬ ಇಂಪಾರ್ಟೆಂಟ್ ಇರುವಂಥದ್ದು. ಇಲ್ಲಿ ಈ ಸ್ಟ್ರಾಟಜಿಯಲ್ಲಿ ನೆಗೆಟಿವ್ ವೇಗ ಅಂತ ಹೇಳಿದ್ರೆ ವಾಲಟಿಲಿಟಿ ರೈಸ್ ಆದರೆ ಈ ಸ್ಟ್ರಾಟಜಿ ನಮಗೆ ಒಂದಷ್ಟು ಡಿಸ್ಅಡ್ವಾಂಟೇಜನ್ನು ಮಾಡಿಕೊಡುತ್ತೆ. ಸೊ ವಾಲಟಿಲಿಟಿ ರೈಸ್ ಆದಾಗ ಪ್ರೀಮಿಯಂ ರೈಸ್ ಆಗುತ್ತೆ. ಸೊ ಪ್ರೀಮಿಯಂ ರೈಸ್ ಆದಾಗ ಇಲ್ಲಿ ನಮಗೆ ಲಾಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಸ್ಟ್ರಾಟಜಿಯಲ್ಲಿ ನೆಗೆಟಿವ್ ವೇಗ ಇರೋದ್ರಿಂದ ಸೊ ವಾಲಟಿಲಿಟಿ ಡೌನ್ ಆಗ್ತಾ ಬಂದಾಗ ನಮಗೆ ಬೆನಿಫಿಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಯಾವುದೊಂದು ಈವೆಂಟ್ ಹತ್ತಿರ ಇದೆ, ಫಾರ್ ಎಕ್ಸಾಂಪಲ್ ಬಜೆಟ್ ಇದೆ ಅಂತ ಇಟ್ಕೊಳ್ಳಿ. ಸೊ ನೆಕ್ಸ್ಟ್ 1 ವೀಕಲ್ಲಿ ಬಜೆಟ್ ಇದೆ. ಬಜೆಟ್ಗೆ ಒಂದು ವಾರ ಮುಂಚೆ ನೀವು ಈ ಸ್ಟ್ರಾಟಜಿಯನ್ನು ಹಾಕಿದ್ರಿ ಅಂತ ಇಟ್ಕೊಳ್ಳಿ. ಬಜೆಟ್ ನಾರ್ಮಲಿ ಏನಾಗುತ್ತೆ, ಬಜೆಟ್ ಇರುವಾಗ ವಿಕ್ಸ್ ರೈಸ್ ಆಗ್ತಾ ಹೋಗುತ್ತೆ. ಸೊ ಮಾರ್ಕೆಟ್ ನಿಮ್ಮ ರೇಂಜಲ್ಲಿ ಇದ್ದರೂ ಕೂಡ, ತುಂಬ ಏನು ಮೂವ್ ಮಾಡದೇ ಇದ್ದರೂ ಕೂಡ ವಿಕ್ಸ್ ರೈಸ್ ಆಗುವ ಕಾರಣದಿಂದ ಈ ಸ್ಟ್ರಾಟಜಿ ನಿಮಗೆ ಲಾಸನ್ನು ಕೊಡಲಿಕ್ಕೆ ಸಾಧ್ಯ ಇದೆ. ಯಾಕೆ ಕೇಳಿದರೆ ಇದು ನೆಗೆಟಿವ್ ವೇಗ ಇರುವಂಥ ಸ್ಟ್ರಾಟಜಿ. ವಿಕ್ಸ್ ರೈಸ್ ಆದಾಗ ನಿಮಗೆ ಇಲ್ಲಿ ಲಾಸ್ ಆಗುತ್ತೆ. ಈ ಒಂದು ಮಾರ್ಕೆಟಲ್ಲಿ ಮೂವ್ ಆಗದಿದ್ದರೂ ಕೂಡ ತುಂಬ ದೊಡ್ಡ ರೈಸ್ ವಿಕ್ಸಲ್ಲಿ ಬಂತು ಅಂತ ಹೇಳಿದರೆ ಈ ಸ್ಟ್ರಾಟಜಿ ನಿಮಗೆ ಲಾಸನ್ನು ಮಾಡಿಕೊಡುತ್ತೆ. ಅದೇ ಇನ್ ಕೇಸ್ ನೀವು ಹೈ ವಿಕ್ಸಲ್ಲಿ ಈ ಸ್ಟ್ರಾಟಜಿನ ಕ್ರಿಯೇಟ್ ಮಾಡ್ತೀರಿ, ನೆಕ್ಸ್ಟ್ ವಿಕ್ಸ್ ಡೌನ್ ಆಗ್ತಾ ಬಂತು ಅಂತ ಹೇಳಿ ಮಾರ್ಕೆಟಲ್ಲಿ ಏನೂ ಮೂವ್ ಆಗದಿದ್ದರೂ ನಿಮಗೆ ಇದು ತುಂಬ ಬೆನಿಫಿಟನ್ನು ಮಾಡಿ ಕೊಡುತ್ತೆ. ಸೊ ಇದನ್ನು ನೀವು ಈ ಸ್ಟ್ರಾಟಜಿಯನ್ನು ಕ್ರಿಯೇಟ್ ಮಾಡುವಾಗ ನೆನಪಿನಲ್ಲಿ ಇಟ್ಕೊಳ್ಬೇಕಾಗತ್ತೆ. ಸೊ ಇದು ಮಾರ್ಕೆಟ್ ಕನ್ಸಾಲಿಡೇಷನ್ ಆದರೆ ನಿಮಗೆ ಬೆನಿಫಿಟನ್ನು ಮಾಡಿಕೊಡುತ್ತೆ. ಅದೇ ರೀತಿ ವಿಕ್ಸ್ ರೈಸ್ ಆಯಿತು ಅಂತ ಹೇಳಿದ್ರೆ ಈ ಸ್ಟ್ರಾಟಜಿಯಲ್ಲಿ ನಿಮಗೆ ಅಷ್ಟು ನೆಗೆಟಿವ್ ಇರುವಂಥದ್ದು. ವಿಕ್ಸ್ ಒಂದು ಡೌನ್ ಆಗಬೇಕು ಅಥವಾ ವಿಕ್ಸ್ ಸ್ವಲ್ಪ ಕೂಲಲ್ಲಿ ಇರಬೇಕು. ಈ ಸ್ಟ್ರಾಟಜಿಗೆ ಎಂಟರ್ ಆದ ನಂತರ ವಿಕ್ಸ್ ತುಂಬ ರೈಸ್ ಆಗಬಾರ್ದು. ತುಂಬ ರೈಸ್ ಆಯಿತು ಅಂತೇಳಿ ಈ ಸ್ಟ್ರಾಟಜಿಯಲ್ಲಿ ನಿಮಗೆ ಅದು ನೆಗೆಟಿವ್ ಆಗುತ್ತೆ. ಸೊ ಇದಿಷ್ಟು ಬೇಸಿಕ್ಸನ್ನು ನೀವು ತಿಳ್ಕೊಂಡ್ರಿ ಈ ಸ್ಟ್ರಾಟಜಿ ಯಾವ ರೀತಿ. ಹಾಗಿದ್ರೆ ಈ ಸ್ಟ್ರಾಟಜಿಯನ್ನು ನಾವು ಯಾವ ಯಾವ ರೀತಿ ಕ್ರಿಯೇಟ್ ಮಾಡ್ಬೋದು ಒಂದು ಡೀಟೇಲ್ಡ್ ಆಗಿ ನಾವೀಗ ತಿಳ್ಕೊಳ್ಳೋಣ. ಸೊ ನಾನೀಗ ಸ್ಟಾಕ್ ಮಾರ್ಕೆಟ್ ಸಿಮ್ಯುಲೇಟರ್ಗೆ ಬರ್ತೀನಿ. ಇಲ್ಲಿ ಕ್ಲೀನಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಈ ಸ್ಟ್ರಾಟಜಿಯನ್ನು ನಾವು ಯಾವ ಯಾವ ರೀತಿ ಕ್ರಿಯೇಟ್ ಮಾಡ್ಬೋದು ಅಂತ. ಸೊ ನಾನು ಆಗಲೇ ಹೇಳಿದೆ, ಇದನ್ನು ನೀವು ವೀಕ್ಲಿ ಅಥವಾ ಮಂತ್ಲಿ ಆಪ್ಷನಲ್ಲಿ ಕ್ರಿಯೇಟ್ ಮಾಡ್ಬೋದು. ಸೊ ಕ್ರಿಯೇಟ್ ಮಾಡಲಿಕ್ಕೆ ನಿಮಗೆ ಎರಡು ಮೆಥಡ್ ಇರುವಂಥದ್ದು. ಸೊ ಒಂದು ನೀವು ಚಾರ್ಟನ್ನು ನೋಡಿಕೊಂಡು ಡಿಸ್ಕ್ರಿಷನರಿ ಮೆಥಡಲ್ಲಿ ಕ್ರಿಯೇಟ್ ಮಾಡುವಂಥದ್ದು. ಸೊ ಚಾರ್ಟನ್ನು ನೋಡ್ತೀರಿ, ಚಾರ್ಟಲ್ಲಿ ನಿಮಗೆ ಒಂದು ರೆಸಿಸ್ಟೆನ್ಸ್ ಸಿಗುತ್ತೆ, ಒಂದು ಸಪೋರ್ಟ್ ಸಿಗುತ್ತೆ. ಚಾರ್ಟನ್ನು ಅನಲೈಸ್ ಮಾಡ್ತೀರಿ, ನಿಮಗೆ ರೆಸಿಸ್ಟೆನ್ಸ್ ಸಿಗುತ್ತೆ, ಹಾಗೆ ಒಂದು ಸಪೋರ್ಟ್ ಸಿಗುತ್ತೆ. ನೀವೇನು ಮಾಡ್ತೀರಿ, ರೆಸಿಸ್ಟೆನ್ಸ್ ಹತ್ರ ಕಾಲನ್ನು ಸೆಲ್ ಮಾಡ್ತೀರಿ, ಸಪೋರ್ಟ್ ಹತ್ರ ಪುಟ್ಟನ್ನು ಸೆಲ್ ಮಾಡ್ತೀರಿ, ಅದಕ್ಕೆ ಹೆಜ್ಜನ್ನು ಬೈ ಮಾಡ್ತೀರಿ. ಸೊ ಚಾರ್ಟ್ನ ಆಧಾರದಲ್ಲಿ ನೀವು ಅದನ್ನು ಅಡ್ಜಸ್ಟ್ಮೆಂಟ್ ಅಥವಾ ಕ್ರಿಯೇಟ್ ಮಾಡಿಕೊಂಡು ಅಡ್ಜಸ್ಟ್ಮೆಂಟ್ ಮಾಡ್ತಾ ಹೋಗ್ತೀರಿ. ಅದು ಕಂಪ್ಲೀಟ್ ಆಗಿ ಒಂದು ಡಿಸ್ಕ್ರಿಷನರಿ ಮೆಥಡ್ ಆಗುತ್ತೆ. ಬಟ್ ನೀವು ಪ್ರತಿ ವಾರ ಅಥವಾ ಪ್ರತಿ ಮಂತ್ಲಿ ನಾನು ಇದನ್ನೊಂದು ರೂಲ್ ಬೇಸ್ಡ್ ಆಗಿ ಕ್ರಿಯೇಟ್ ಮಾಡ್ತಾ ಹೋಗಬೇಕು ಅಂತ ಹೇಳಿದ್ರೆ ಅದನ್ನು ಕೂಡ ನೀವು ಕ್ರಿಯೇಟ್ ಮಾಡ್ಕೊಳ್ಬೋದು. ಇಲ್ಲಿ ನೀವು ಚಾರ್ಟನ್ನು ನೋಡಬೇಕು ಅಂತಿಲ್ಲ, ಬೇಸ್ಡ್ ಆನ್ ಡೆಲ್ಟಾ ಕ್ರಿಯೇಟ್ ಮಾಡ್ಕೊಳ್ತಾ ಹೋಗ್ಬೋದು. ಬೇಸ್ಡ್ ಆನ್ ಡೆಲ್ಟಾ ಯಾವ ರೀತಿ ನಾವು ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನೋಡೋದಾದ್ರೆ, ಸೊ ನಾವಿಲ್ಲಿ ಆಪ್ಷನ್ ಚೈನನ್ನು ನೋಡ್ತಾ ಇದ್ದೀವಿ, ಹಾಗೆ ಅದರ ಡೆಲ್ಟಾವನ್ನು ಕೂಡ ನೋಡ್ತಾ ಇದ್ದೀವಿ. ಸೊ ನಾರ್ಮಲಿ ನಾವಿಲ್ಲಿ ಆಪ್ಷನ್ ಚೈನನ್ನು ನೋಡ್ತಾ ಇದೀವಿ. ಸೊ ಇದು 13th ಫೆಬ್ನ ಆಪ್ಷನ್ ಚೈನ್. ನೆಕ್ಸ್ಟ್ ನಾವು 20th Feb ಬೇಕು ಅಂತ ಹೇಳಿದ್ರು ಅದನ್ನು ಕೂಡ ಕ್ರಿಯೇಟ್ ಮಾಡ್ಕೊಳ್ಬೋದು. ಸೊ ನಾನಿಲ್ಲಿ 30th ಫೆಬ್ನ ಆಪ್ಷನ್ ಚೈನನ್ನು ನೋಡ್ತಾ ಇದ್ದೀನಿ ಅಂತ ಇಟ್ಕೊಳ್ಳಿ. ಸೊ ಇಲ್ಲಿ ನಿಮಗೆ ಸ್ಟ್ರೈಕ್ ಪ್ರೈಸ್ ಇದೆ, ಪುಟ್ LTP ಇದೆ, ಅದೇ ರೀತಿ ಕಾಲ್ನ LTP ಇದೆ, ಅದರ ಜೊತೆಗೆ ಬ್ರ್ಯಾಕೆಟಲ್ಲಿ ಅದರ ಡೆಲ್ಟಾ ಕೂಡ ತೋರಿಸ್ತಾ ಇದೆ. ಸೊ ನಾನೇನು ಹೇಳಿದೆ, ಡೆಲ್ಟಾವನ್ನು ಆಧಾರದಲ್ಲಿ ಇಟ್ಕೊಂಡು ನಾವು ಇದನ್ನು ಕ್ರಿಯೇಟ್ ಮಾಡ್ಕೊಳ್ಬೋದು ಅಂತ. ಸೊ ನಾರ್ಮಲಿ 0.2 ಅಥವಾ 0.25 ಡೆಲ್ಟಾದಿಂದ ನಾವು ಸ್ಟಾರ್ಟ್ ಮಾಡ್ಬೋದು. 0.2 ಅಥವಾ 0.25 ಡೆಲ್ಟಾ ಅಂತ ಹೇಳಿದರೆ ಅದರ ಪ್ರೊಬ್ಯಾಬಿಲಿಟಿ ಇರುವಂಥದ್ದು 25% ಮಾತ್ರ ATM ಆಗುವಂಥದ್ದು. ಅಥವಾ ಅದರ ಅರ್ಥ, ಇನ್ನೊಂದು ಅರ್ಥ ಏನಂತ ಹೇಳಿದರೆ, ಇಂಡೆಕ್ಸ್ 1 ರೂಪಾಯಿ ಮೂವ್ ಆಯಿತು ಅಂತ ಹೇಳಿದರೆ 0.25 ಡೆಲ್ಟಾ ಇರುವಂಥ ಆಪ್ಷನ್ ಸ್ಟ್ರೈಕ್ ಕೇವಲ 25 ಪೈಸೆ ಮೂವ್ ಆಗುತ್ತೆ. ಸೊ ಹಾಗಾಗಿ ಇಂಡೆಕ್ಸ್ನ ಮೂವ್ಮೆಂಟ್ಗೆ ಇದು ಸ್ವಲ್ಪ ಲೇಟ್ ರಿಯಾಕ್ಟ್ ಮಾಡುತ್ತೆ. ಸೊ ನಾವು OTM ಹೋಗ್ತಾ ಹೋದಾಗೆ ನೀವು ಇದಕ್ಕಿಂತನೂ ಕಡಿಮೆ ಡೆಲ್ಟಾ ಇರುವಂಥ ಆಪ್ಷನನ್ನು ಕೂಡ ಸೆಲ್ ಮಾಡ್ಬೋದು. ಬಟ್ ಏನಾಗುತ್ತೆ, ನೀವು ತುಂಬ ದೂರ ಹೋಗ್ತಾ ಇದ್ದಾಗೆ ನಿಮ್ಮ ನೆಟ್ ಪ್ರೀಮಿಯಂ ರಿಸೀವ್ ಮಾಡುವಂಥದ್ದು ಕಡಿಮೆ ಆಗ್ತಾ ಹೋಗುತ್ತೆ. ನಿಮಗೊಂದು ಎಕ್ಸಾಂಪಲ್ ಮುಖಾಂತರ ನಾನು ತೋರಿಸ್ತೀನಿ. ಸೊ ನಾನೀಗ 0.26 ಡೆಲ್ಟಾವನ್ನು ಸೆಲ್ ಮಾಡಿದೆ ಅಂತ ಇಟ್ಕೊಳ್ಳಿ, ಪುಟ್ ಸೈಡಲ್ಲಿ 45 ರುಪೀಸಲ್ಲಿ ಸಿಕ್ತು. ಅದೇ ರೀತಿ ನಾನು ಕಾಲ್ ಸೈಡಲ್ಲಿ ಹೋದಾಗ 0.24 ಡೆಲ್ಟಾ ನನಗೆ ನಿಯರೆಸ್ಟ್ 0.26 ಏನಿದೆ 41 ಅಲ್ಲಿ ಸಿಕ್ತು. ಇದನ್ನು ನಾನು ಸೆಲ್ ಮಾಡಿದೆ. ನೆಕ್ಸ್ಟ್ 100 ಪಾಯಿಂಟ್ ಬಿಟ್ಟು ನಾನು ಬೈ ಮಾಡ್ತೀನಿ ಹೆಜ್ಜನ್ನು, 0.16 ಡೆಲ್ಟಾ ಇರುವಂಥದ್ದನ್ನು ಬೈ ಮಾಡ್ತೀನಿ. ಇಲ್ಲಿ 15 ಡೆಲ್ಟಾ ಕಾಲ್ ಸೈಡಲ್ಲಿ ಬೈ ಮಾಡ್ತೀನಿ ಅಂತ ಇಟ್ಕೊಳ್ಳಿ. ಇಲ್ಲಿ ನಾವು ನೋಡ್ಬೋದು ನಮ್ಮ ರಿಸ್ಕ್ ರಿವಾರ್ಡ್ 1.6 ರಿಸ್ಕ್ ಇದೆ, 1 ರಿವಾರ್ಡ್ ಇದೆ. 4636 ನಮ್ಮ ರಿಸ್ಕ್, 2861 ನಮ್ಮ ರಿವಾರ್ಡ್ ಆಗುತ್ತೆ. ಮ್ಯಾಕ್ಸಿಮಮ್ ಆಗಿ ಪ್ರಾಫಿಟ್ ಆದರೆ ನನಗೆ ಇಷ್ಟು ಪ್ರಾಫಿಟ್ ಆಗುತ್ತೆ, ಲಾಸ್ ಆದರೆ ಇಷ್ಟು ಲಾಸ್ ಆಗುತ್ತೆ. ಯಾಕೆ ಹೇಳಿದರೆ ನಾನು ರಿಸೀವ್ ಮಾಡಿದಂಥ ನೆಟ್ ಪ್ರೀಮಿಯಂ ಎಷ್ಟು ಅನ್ನೋದು ಮ್ಯಾಟ್ರ್ ಆಗುತ್ತೆ. ಅದೇ ರೀತಿ ನಾನು ಎಷ್ಟು ದೂರದ ಹೆಜ್ಜನ್ನು ಬೈ ಮಾಡ್ತೀನಿ ಅನ್ನೋದು ಮ್ಯಾಟ್ರ್ ಆಗುತ್ತೆ. ನಾನು ಈ ಎರಡು ಹೆಜ್ಜನ್ನು ಕ್ಲೋಸ್ ಮಾಡ್ತೀನಿ. ನಾನು 100 ಪಾಯಿಂಟ್ ಬಿಟ್ಟು ಹೆಜ್ಜನ್ನು ಬೈ ಮಾಡಿದ್ದೆ, ಇಮಿಡಿಯೇಟ್ಲಿ ನೆಕ್ಸ್ಟ್ ಸ್ಟ್ರೈಕ್ಗೆ ನಾನೀಗ ಹೆಜ್ಜನ್ನು ಬೈ ಮಾಡ್ತೀನಿ. ಈಗ ನನ್ನ ರಿಸ್ಕ್ ರಿವಾರ್ಡ್ ನೋಡ್ಬೋದು, ಈಗ ರಿಸ್ಕ್ ರಿವಾರ್ಡ್ ಇಂಪ್ರೂವ್ ಆಯಿತು. ಯಾಕೆ? ನನ್ನ ಡಿಸ್ಟೆನ್ಸ್ ಇಲ್ಲಿ ಕಡಿಮೆ ಆಯಿತು. ಸೊ ರಿಸ್ಕ್ ಕ್ಯಾಲ್ಕುಲೇಟ್ ಆಗುವಂಥದ್ದು ಸೆಲ್ ಮಾಡಿದಂಥ ಸ್ಟ್ರೈಕ್, ಅದೇ ರೀತಿ ಅದಕ್ಕೆ ಬೈ ಮಾಡಿದಂಥ ಹೆಜ್ಜಿನ ಆಧಾರದ ಮೇಲೆ ನಮ್ಮ ಮ್ಯಾಕ್ಸಿಮಮ್ ಲಾಸ್ ಇಲ್ಲಿ ಕ್ಯಾಲ್ಕುಲೇಟ್ ಆಗುವಂಥದ್ದು. ಸೊ ನೀವು ಹೆಜ್ಜನ್ನು ದೂರ ಮಾಡ್ತಾ ಹೋದಾಗೆ ನಿಮ್ಮ ರಿಸ್ಕ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ, ರಿವಾರ್ಡ್ ಕೂಡ ಸ್ವಲ್ಪ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಬಟ್ ಹೆಜ್ಜನ್ನು ಹತ್ತಿರ ತಂದಾಗ ನಿಮ್ಮ ರಿಸ್ಕ್ ಕಡಿಮೆ ಆಗ್ತಾ ಹೋಗುತ್ತೆ, ರಿವಾರ್ಡ್ ಕೂಡ ಸ್ವಲ್ಪ ಕಡಿಮೆ ಬರ್ತಾ ಹೋಗುತ್ತೆ. ಹಾಗೆ ಬ್ರೇಕ್ ಇವನ್ ಕೂಡ ಇಲ್ಲಿ ಇಂಪ್ಯಾಕ್ಟ್ ಆಗುತ್ತೆ. ಸೊ ನಾನು ಈ ಎರಡು ಹೆಜ್ಜನ್ನು ಡಿಲೀಟ್ ಮಾಡ್ತೀನಿ. ಸೊ 200 ಪಾಯಿಂಟ್ ಬಿಟ್ಟು ಹೆಜ್ಜನ್ನು ಬೈ ಮಾಡ್ತೀನಿ ಅಂತ ಇಟ್ಕೊಳ್ಳಿ. ಈಗ ನೋಡ್ಬೋದು ನನ್ನ ಮ್ಯಾಕ್ಸಿಮಮ್ ಪ್ರಾಫಿಟ್ 4000ಕ್ಕೆ ಇನ್ಕ್ರೀಸ್ ಆಯಿತು, ಬಟ್ ಲಾಸ್ ನೋಡಿ 10,000ಕ್ಕೆ ಇನ್ಕ್ರೀಸ್ ಆಯಿತು. ಸೊ ನೀವು ಹೆಜ್ಜನ್ನು ದೂರ ಮಾಡ್ತಾ ಹೋದಾಗೆ, ನಿಮ್ಮ ಸೆಲ್ಲಿಂಗ್ ಸ್ಟ್ರೈಕ್ಕಿಂತ ದೂರ ಹೋಗಿ ಹೆಜ್ಜನ್ನು ಬೈ ಮಾಡ್ತಾ ಹೋದಾಗೆ ನಿಮ್ಮ ಲಾಸ್ ಇಲ್ಲಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಅದು ರೆಕಮೆಂಡೆಡ್ ಅಲ್ಲ. ಯಾವುದೋ ಒಂದು ಬ್ಯಾಡ್ ಡೇ ದಿನ ದೊಡ್ಡ ಗ್ಯಾಪ್ ಅಪ್ ಅಥವಾ ಗ್ಯಾಪ್ ಡೌನ್ ಆಯಿತು ಅಂತೇಳಿ ನೀವು ದೊಡ್ಡದಾಗಿ ಇಲ್ಲಿ ಲಾಸನ್ನು ಮಾಡ್ಕೊಳ್ತೀರಿ. ಇಲ್ಲಿ ಬ್ಲೂ ಲೈನ್ ನಾವು ನೋಡ್ಬೋದು, ಈ ಬ್ರೇಕ್ ಇವನ್ ಪಾಯಿಂಟ್ ಹತ್ತಿರಕ್ಕೆ ಹೋದಾಗ ಅಪ್ಪರ್ ಸೈಡಲ್ಲಿ ನೀವು ಎಕ್ಸ್ಪೈರಿ, ನೀವು ಟಾರ್ಗೆಟ್ ಅಂತ ಇಲ್ಲಿ ಏನು ನೋಡ್ತಾ ಇದ್ದೀವಿ, 11th ಫೆಬ್ರವರಿಗೆ 2297 ಇದೆ. ಅದೇ ರೀತಿ ಲೋವರ್ ಸೈಡಲ್ಲಿ 2300 ಇರುವಂಥದ್ದು. ಅದೇ ರೀತಿ ಇನ್ ಕೇಸ್ ದೊಡ್ಡ ಗ್ಯಾಪ್ ಡೌನ್ ಆಯಿತು ಅಂತ ಹೇಳಿದ್ರೆ, blue in case 2% gap down ಆಯಿತು ಅಂತ ಹೇಳಿದ್ರೆ ಇಲ್ಲಿ 6000ವರೆಗೂ, 6,000 to 7,000ವರೆಗೂ ನೀವು ಲಾಸ್ ಮಾಡ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನೀವು ಒಂದು ಫಿಕ್ಸ್ ರೂಲನ್ನು ಇಟ್ಕೊಳ್ಬೇಕಾಗತ್ತೆ. ಇಲ್ಲಿ ರಿಸ್ಕ್ ರಿವಾರ್ಡ್ ನೀವು ನೋಡ್ಬೋದು, 2.3 ರಿಸ್ಕ್ ಇದೆ, 1 ರಿವಾರ್ಡ್ ಇರುವಂಥದ್ದು. ಸೊ ಇಷ್ಟು ದೊಡ್ಡದು ಇರ್ಬೋದು, ಅಟ್ಲೀಸ್ಟ್ 1:1 ಅಥವಾ 1.5 to 1 ಇಟ್ಕೊಂಡು ನೀವು ಅದನ್ನು ಕ್ರಿಯೇಟ್ ಮಾಡ್ಕೊಳ್ಬೇಕಾಗತ್ತೆ. ಅದು ಬೆಟರ್ ಇರುವಂಥದ್ದು. ಅದನ್ನು ಮಾಡಬೇಕು ಅಂತಿದೆ ನೀವು 0.25 ಡೆಲ್ಟಾವನ್ನು ಸೆಲ್ ಮಾಡಿ 0.2 ಡೆಲ್ಟಾವನ್ನು ಬೈ ಮಾಡಿದರೆ ಆ ರೀತಿಯ ಸ್ಟ್ರಾಟಜಿಯನ್ನು ಕ್ರಿಯೇಟ್ ಮಾಡ್ಕೊಳ್ಬೋದು. ಸೊ ನಾನು ಕ್ರಿಯೇಟ್ ಮಾಡಿ ತೋರಿಸ್ತೀನಿ. ಇವತ್ತು ನಾನೀಗ ವಿಡಿಯೋ ಮಾಡ್ತಿರುವಾಗ ನಾನು 12 ಫೆಬ್ರವರಿಗೆ ವಿಡಿಯೋ ಮಾಡ್ತಿರುವಂಥದ್ದು. ವೆರಿ ನೆಕ್ಸ್ಟ್ ಡೇ ಎಕ್ಸ್ಪೈರಿ ಇರೋದ್ರಿಂದ ಪ್ರೀಮಿಯಂ ತುಂಬ ಕಡಿಮೆ ಇರುತ್ತೆ. ಸೊ ಹಾಗಾಗಿ ಅದು ಅಷ್ಟು ಬೆಟರ್ ಆಗೋದಿಲ್ಲ. ಸೊ ನೀವು ಗುರುವಾರ ಎಕ್ಸ್ಪೈರಿ ಮುಗೀತು ಅಂತೇಳಿ ಫ್ರೈಡೇ ಇದನ್ನು ಕ್ರಿಯೇಟ್ ಮಾಡ್ಬೋದು. Friday afternoon 2:30 to 3 o'clock ನಂತರ ಇದನ್ನು ಕ್ರಿಯೇಟ್ ಮಾಡ್ಕೊಳ್ಬೋದು. ಸೊ ಈಗ ನಾನು 20th ಫೆಬ್ರವರಿ ಅದು ಕ್ರಿಯೇಟ್ ಮಾಡಿ ತೋರಿಸ್ತೀನಿ. ಸೊ ಯಾವ ರೀತಿ ಒಂದು ಡೆಲ್ಟಾ ಬೇಸ್ ಆಗಿ ಕ್ರಿಯೇಟ್ ಮಾಡೋದು. ನಾನು ರೆಕಮೆಂಡ್ ಮಾಡುವಂಥದ್ದು, ನೀವು ಡೆಲ್ಟಾ ಬೇಸ್ ಅಲ್ಲಿ ಕ್ರಿಯೇಟ್ ಮಾಡಿಕೊಂಡು ರೂಲ್ ಬೇಸ್ಡಾಗಿ ಮಾಡ್ಕೊಳ್ಬೇಕು ಅಂತೇಳಿ ಡೆಲ್ಟಾ ಬೇಸಲ್ಲಿ ಕ್ರಿಯೇಟ್ ಮಾಡ್ಕೊಳ್ಬೋದು. 0.25 ಡೆಲ್ಟಾಕ್ಕಿಂತ ಕಡಿಮೆ ಇರುವಂಥದ್ದು ನಾನು 0.23 ಡೆಲ್ಟಾ ಸೆಲ್ ಮಾಡ್ತೀನಿ, 0.15 ಡೆಲ್ಟಾ ಬೈ ಮಾಡ್ತೀನಿ. ಪುಟ್ ಸೈಡಲ್ಲಿ ಮಾಡಿದೆ 76 ಪ್ರೀಮಿಯಂ. ನೀವು ಕಾಲ್ ಸೈಡಲ್ಲಿ ಸೇಮ್ ಪ್ರೀಮಿಯಮನ್ನು ಮ್ಯಾಚ್ ಮಾಡ್ಬೋದು. ಪುಟ್ ಸೈಡ್ ಡೆಲ್ಟಾ ನೋಡಿ ಕಾಲ್ ಸೈಡಲ್ಲಿ ಸೇಮ್ ಪ್ರೀಮಿಯಮನ್ನು ನೀವು ಮ್ಯಾಚ್ ಮಾಡ್ಬೋದು, ಅಥವಾ ಡೆಲ್ಟಾ ನೋಡಿ ಕೂಡ ಮಾಡ್ಬೋದು. 0.23 ಡೆಲ್ಟಾ ನಾನು ನೋಡ್ತೀನಿ ಈಗ ಸೇಮ್ 70 ರುಪೀಸಲ್ಲೇ ಇದೆ, ಎಲ್ಲಿ 76 ಆಯಿತು. ಡಿಸ್ಟೆನ್ಸು ಕೂಡ ನಾನು ಸೇಮ್ ಮೇಂಟೈನ್ ಮಾಡ್ತೀನಿ. 0.15 ಡೆಲ್ಟಾ 150 ರುಪೀಸಲ್ಲಿ ಡಿಸ್ಟೆನ್ಸ್ ಬಂತು. ಸೊ ಇಲ್ಲಿ ನೀವು ನೋಡ್ಬೋದು 1.7 ರಿಸ್ಕ್ ಇದೆ, 1 ರಿವಾರ್ಡ್ ಇದೆ. ಇದನ್ನು ಈ ರೀತಿ ಕ್ರಿಯೇಟ್ ಮಾಡ್ಕೊಳ್ಬೋದು. ಇಲ್ಲ ನಿಮ್ಗೆ ಇನ್ನೂ ರಿಸ್ಕ್ ರಿವಾರ್ಡ್ ಬೆಟರ್ ಮಾಡಬೇಕು ಅಂತೇಳಿ ನಾನು 100 ಪಾಯಿಂಟಲ್ಲಿ ಹೆಜ್ಜನ್ನು ಬೈ ಮಾಡ್ತೀನಿ. ಆಗ ರಿಸ್ಕ್ ರಿವಾರ್ಡ್ ಇಲ್ಲಿ ಬೆಟರ್ ಆಗುತ್ತೆ. ಈಗ ನೀವು ನೋಡ್ಬೋದು 1.4 ರಿಸ್ಕ್ ಆಯಿತು, 1 ರಿವಾರ್ಡ್ ಆಯಿತು. ಸೊ 4395 ಲಾಸ್ ಆಯಿತು, 3105 ಪ್ರಾಫಿಟ್ ಆಯಿತು. ಇಮಿಡಿಯೇಟ್ಲಿ 100 ಪಾಯಿಂಟ್ ಬಿಟ್ಟು ನಾನೀಗ ಹೆಜ್ಜನ್ನು ಬೈ ಮಾಡೋದ್ರಿಂದ ಈ ರಿಸ್ಕ್ ರಿವಾರ್ಡ್ ಇಂಪ್ರೂವ್ ಆಯಿತು. ಅದೇ ರೀತಿ ನಾವಿಲ್ಲಿ ಬ್ರೇಕ್ ಇವನನ್ನು ಕೂಡ ನೋಡ್ಬೋದು. ಕರೆಂಟ್ ಪ್ರೈಸ್ಗಿಂತ 1.7% ಡೌನ್ ಬಂತು ಅಂತೇಳಿ ನಮ್ಮ ಬ್ರೇಕ್ ಇವನ್ ಬ್ರೇಕ್ ಆಗುತ್ತೆ. ಅದೇ ರೀತಿ ಹೈಯರ್ ಲೆವೆಲಲ್ಲಿ 2.1% ಮಾರ್ಕೆಟ್ ಮೂವ್ ಆಯಿತು ಅಂತೇಳಿ ಹೈಯರ್ ಲೆವೆಲಲ್ಲಿ ನಮ್ಮ ಬ್ರೇಕ್ ಇವನ್ ಬ್ರೇಕ್ ಆಗುತ್ತೆ, ನಮಗೆ ಲಾಸ್ ಆಗುತ್ತೆ. ಲಾಸ್ ಇಮಿಡಿಯೇಟ್ಲಿ ಈ ರೇಂಜಲ್ಲಿ ಇತ್ತು ಅಂತ ಹೇಳಿದ್ರು ಕೂಡ ಲಾಸ್ ಆಗುತ್ತೆ. ಇನ್ ಕೇಸ್ ಇಮಿಡಿಯೇಟ್ಲಿ ಮಾರ್ಕೆಟ್ ಇವತ್ತು 23,400ಕ್ಕೆ ಬಂತು ಅಂತೇಳಿ ನನಗೆ ಅರೌಂಡ್ ಇಲ್ಲಿ 1,000ದವರೆಗೂ ಲಾಸ್ ಆಗುತ್ತೆ. ಈ ಬ್ಲೂ ಲೈನ್ ನಮಗೆ ಇಲ್ಲಿ ತೋರಿಸ್ತಾ ಇರುವಂಥದ್ದು ನೋಡ್ಬೋದು. ಬ್ಲೂ ಲೈನ್ ನೀವು ಹವರ್ ಮಾಡಿದ್ರೆ ಯಾವ ಲೆವೆಲ್ಗೆ ಬಂದಾಗ ಇವತ್ತು ನನಗೆ ಎಷ್ಟು ಲಾಸ್ ಆಗ್ಬೋದು ಅಂತ ಇದು ತೋರಿಸ್ತಾ ಹೋಗುತ್ತೆ. ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿ ಮೂವ್ ಆಯಿತು ಅಂತೇಳಿ ಈ ಬ್ಲೂ ಲೈನ್ ನಮಗೆ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಇಮಿಡಿಯೇಟ್ಲಿ ಕ್ರಿಯೇಟ್ ಮಾಡಿದಾಗ ಈ ರೀತಿ ಲಾಸ್ ತೋರಿಸುತ್ತೆ, ಮಾರ್ಕೆಟ್ ಸ್ವಲ್ಪ ಮೇಲೂ ಅಥವಾ ಡೌನ್ ಹೋಯಿತು ಅಂತೇಳಿ. ಸ್ವಲ್ಪ ದಿನ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ತು ಅಂತೇಳಿ ಬ್ಲೂ ಲೈನ್ ಇಂಪ್ರೂವ್ ಆಗ್ತಾ ಹೋಗುತ್ತೆ, ಬ್ಲೂ ಲೈನ್ ಇಲ್ಲಿ ಶಿಫ್ಟ್ ಆಗ್ತಾ ಹೋಗುತ್ತೆ, ಮೇಲೆ ಹೋಗ್ತಾ ಹೋಗುತ್ತೆ. ಈ ರೀತಿ ನಾವು ಸ್ಟ್ರಾಟಜಿಯನ್ನು ಕ್ರಿಯೇಟ್ ಮಾಡ್ಕೊಳ್ಬೋದು. ಒಂದು ರೂಲ್ ಬೇಸ್ಡ್ ಆಗಿ ಮಾಡಬೇಕು ಅಂತೇಳಿ ನೀವು ಡೆಲ್ಟಾವನ್ನು ಆಧಾರದಲ್ಲಿ ಇಟ್ಕೊಂಡು ಕ್ರಿಯೇಟ್ ಮಾಡ್ಕೊಳ್ಬೋದು. ಸೊ ಇದು ಒಂದು ಪಾರ್ಟ್ ಆಯಿತು, ಯಾವ ರೀತಿ ನಾವು ಕ್ರಿಯೇಟ್ ಮಾಡ್ಕೊಳ್ಬೋದು ಅಂತ. ನೀವು ವೀಕ್ಲಿ ಎಕ್ಸ್ಪೈರಿಯಲ್ಲಿ ಮಾಡ್ತಾಯಿದ್ರಿ ಅಂತ ಹೇಳಿದರೆ ಎಕ್ಸ್ಪೈರಿ ಮುಗಿದ ನಂತರ ಗುರುವಾರ ಎಕ್ಸ್ಪೈರಿ ಮುಗಿಯುತ್ತೆ, ಫ್ರೈಡೇ ಇದನ್ನು ಕ್ರಿಯೇಟ್ ಮಾಡ್ಕೊಳ್ಬೋದು. ಫ್ರೈಡೇ ಆಫ್ಟರ್ನೂನ್ ಕ್ರಿಯೇಟ್ ಮಾಡಿದರೆ ನೆಕ್ಸ್ಟ್ ಒಂದು ವಾರದವರೆಗೂ ನೀವು ಅದನ್ನು ಕ್ಯಾರಿ ಮಾಡ್ಕೊಳ್ಬೋದು, ನೆಕ್ಸ್ಟ್ ಗುರುವಾರದವರೆಗೂ. ಇದು ವೀಕ್ಲಿ ಎಕ್ಸ್ಪೈರಿಯಲ್ಲಿ ಆಯಿತು. ಮಂತ್ಲಿ ಎಕ್ಸ್ಪೈರಿಯಲ್ಲಿ ಮಾಡಬೇಕು ಅಂತೇಳಿದರೆ ನೆಕ್ಸ್ಟ್ ಮಂತ್ಲಿ ಎಕ್ಸ್ಪೈರಿ ಮುಗಿದ ನಂತರ ಗುರುವಾರ ಮಂತ್ಲಿ ಎಕ್ಸ್ಪೈರಿ ಮುಗಿಯುತ್ತೆ, ಫ್ರೈಡೇ ಅಥವಾ ಮಂಡೇ ಇದನ್ನು ನೀವು ಕ್ರಿಯೇಟ್ ಮಾಡ್ಕೊಳ್ಬೋದು ಮಂತ್ಲಿ ಆಪ್ಷನಲ್ಲಿ. ಮಂತ್ಲಿ ಆಪ್ಷನಲ್ಲಿ ಕೂಡ ಸೇಮ್ 0.25 ಡೆಲ್ಟಾವನ್ನು ನೀವು ಸೆಲ್ ಮಾಡಿಕೊಂಡು ನೆಕ್ಸ್ಟ್ ಪಾಯಿಂಟ್ ಅದಕ್ಕಿಂತ 100 ಪಾಯಿಂಟ್ ಅಥವಾ 200 ಪಾಯಿಂಟಲ್ಲಿ ಹೆಜ್ಜನ್ನು ಬೈ ಮಾಡುವಂಥದ್ದು. ರಿಸ್ಕ್ ರಿವಾರ್ಡ್ನ ಆಧಾರದಲ್ಲಿ ಇಟ್ಕೊಂಡು ನೀವು ಹೆಜ್ಜನ್ನು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ನೋಡಿಕೊಂಡು ಬೈ ಮಾಡಿದರೆ ಬೆಟರ್ ಆಗುತ್ತೆ. ಯಾಕೆ ಕೇಳಿದರೆ ಇನ್ ಕೇಸ್ ಇಲ್ಲಿ ನಾವು ರೇಂಜ್ ನೋಡ್ಬೋದು, ಡೌನ್ ಸೈಡಲ್ಲಿ 1.7% ಇದೆ, ಅಪ್ ಸೈಡಲ್ಲಿ 2 ಇದೆ. ಸೊ ಈ ರೇಂಜ್ಗಿಂತ ಹೊರಗಡೆ ಏನಾದರೂ ಅಥವಾ ಗ್ಯಾಪ್ ಡೌನ್ ಆಯಿತು ಅಂದರೆ ನಮಗೆ ಲಾಸ್ ಆಗುವಂಥ ಸಾಧ್ಯತೆ ಇರುತ್ತೆ. In case big gap up ಅಥವಾ ಗ್ಯಾಪ್ ಡೌನ್ ಆದಾಗ ಮ್ಯಾಕ್ಸಿಮಮ್ ಲಾಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಇಮಿಡಿಯೇಟ್ಲಿ ಮ್ಯಾಕ್ಸಿಮಮ್ ಲಾಸ್ ಆಗೋದಿಲ್ಲ. ಈ ಮ್ಯಾಕ್ಸಿಮಮ್ ಲಾಸ್ ತೋರಿಸುವಂಥದ್ದು ಎಕ್ಸ್ಪೈರಿ ಡೇ ದಿನ. But one day to before expiry trade ನಿಮಗೆ ಒಳ್ಳೆ ಪ್ರಾಫಿಟನ್ನು ಕೊಡ್ತಾ ಇತ್ತು. ನೆಕ್ಸ್ಟ್ ಡೇ ಏನಾದರೂ ಸೆಂಟಿಮೆಂಟ್ ಚೇಂಜ್ ಆಗಿ ಬಿಗ್ ಗ್ಯಾಪ್ ಅಥವಾ ಗ್ಯಾಪ್ ಡೌನ್ ಆಯಿತು ಅಂತೇಳಿ ಈ ಮ್ಯಾಕ್ಸಿಮಮ್ ಲಾಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ನೀವು ಮ್ಯಾಕ್ಸಿಮಮ್ ಲಾಸನ್ನು ಲಿಮಿಟ್ ಮಾಡಿ ಇಟ್ಕೊಂಡಾಗ ನಿಮ್ಮ ರಿಸ್ಕ್ ರಿವಾರ್ಡ್ ಫೇವರೇಬಲಲ್ಲಿ ಇರುತ್ತೆ. ಸೊ ಹಾಗಾಗಿ ಈ ರೀತಿ ರಿಸ್ಕ್ ರಿವಾರ್ಡನ್ನು ಇಟ್ಕೊಂಡು ಕ್ರಿಯೇಟ್ ಮಾಡಿದಾಗ ಅದು ಲಾಂಗ್ ರನ್ನಲ್ಲಿ ನಿಮಗೆ ಬೆಟರ್ ಆಗುತ್ತೆ. ಸೊ ಇದು ಒಂದು ಪಾರ್ಟ್ ಆಯಿತು. ಈ ರೀತಿ ಯಾವುದೊಂದು ಸ್ಟ್ರಾಟಜಿನ ನಾವು ಕ್ರಿಯೇಟ್ ಮಾಡಬಹುದು. ಸೊ ಇದೊಂದು ಬೇಸಿಕ್ ಸ್ಟ್ರಾಟಜಿ, ನಾರ್ಮಲ್ ಆಗಿ ಯೂಸ್ ಮಾಡುವಂಥ ಸ್ಟ್ರಾಟಜಿ. ರೇಂಜ್ ಬೌಂಡ್ ಮಾರ್ಕೆಟಲ್ಲಿ ಬೆಟರ್ ವರ್ಕ್ ಆಗುತ್ತೆ. ಸೊ ಮಾರ್ಕೆಟ್ ಒಂದು ರೇಂಜಲ್ಲಿ ಅಪ್ ಆ್ಯಂಡ್ ಡೌನ್ ಮೂವ್ ಆಗ್ತಾ ಇತ್ತು, ವಾಲಟಿಲಿಟಿಯನ್ನು ಕ್ರಿಯೇಟ್ ಮಾಡ್ತಾ ಇತ್ತು ಅಂತೇಳಿ ಈ ಸ್ಟ್ರಾಟಜಿ ನಮಗೆ ಬೆಟರ್ ಪ್ರಾಫಿಟನ್ನು ಮಾಡಿಕೊಡುತ್ತೆ. ಕನ್ಸಿಸ್ಟೆಂಟ್ ಆಗಿ ನಾವು ಪ್ರಾಫಿಟನ್ನು ಮಾಡ್ಬೋದು. ಬಟ್ ಈ ಸ್ಟ್ರಾಟಜಿ ಹೀಗೆ ನಾನು ಹಾಕ್ಕೊಂಡು ಬಿಟ್ಟರೆ ನಂಗೆ ಬೇರೆ ಪ್ರತಿ ವಾರ ಪ್ರಾಫಿಟ್ ಕೊಡುತ್ತಾ? ಖಂಡಿತ ಇಲ್ಲ. ಮಾರ್ಕೆಟ್ ಈ ರೇಂಜನ್ನು ಬ್ರೇಕ್ ಮಾಡಿ ಆಚೆ ಈಚೆ ಹೋಗ್ಬೋದು. ಸೊ ಆಗ ನಾವು ಒಂದಷ್ಟು ಅಡ್ಜಸ್ಟ್ಮೆಂಟನ್ನು ಕೂಡ ಮಾಡ್ಕೊಳ್ಬೋದು ಅಥವಾ ಸ್ಟಾಪ್ ಲಾಸನ್ನು ತಗೊಂಡು ಹೊರಗೆ ಬರಬೇಕಾಗತ್ತೆ. ಅದಕ್ಕೊಂದು ರೂಲ್ಸನ್ನು ನಾವು ಇಟ್ಕೊಳ್ಬೇಕಾಗತ್ತೆ. ಸೊ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಬೇಸಿಸನ್ನು ಎಕ್ಸ್ಪ್ಲೈನ್ ಮಾಡಿದೆ, ಯಾವ ರೀತಿ ನಾವು ಕ್ರಿಯೇಟ್ ಮಾಡ್ಬೋದು ಅಂತ. ಬಟ್ ಕ್ರಿಯೇಟ್ ಮಾಡಿದಾಗ ಮಾರ್ಕೆಟ್ ನಮ್ಮ ಅಗೇನೆಸ್ಟ್ ಹೋಯಿತು. ಸೊ ಇದೇನು ಒಂದು ನಾನ್ ಡೈರೆಕ್ಷನಲ್ ಸ್ಟ್ರಾಟಜಿ. ಈ ರೇಂಜಲ್ಲೇ ಮಾರ್ಕೆಟ್ ಇರುತ್ತೆ ಅಂತ ಡೌನ್ ಸೈಡಲ್ಲಿ 22,658, 23,541 ಹೈಯರ್ ಲೆವೆಲ್ಲಿ ಈ ರೇಂಜ್ ಒಳಗಡೆ ಮಾರ್ಕೆಟ್ ಇರುತ್ತೆ ಅಂತ ಈಗ ನಾನು ಕ್ರಿಯೇಟ್ ಮಾಡಿದೆ ಅಂತ ಇಟ್ಕೊಳ್ಳಿ. ಬಟ್ ಈ ರೇಂಜ್ಗಿಂತ ಆಚೆ ಈಚೆ ಹೋಯಿತು. ಆವಾಗ ಏನು ಮಾಡ್ಬೋದು? ಆವಾಗ ನನಗೆ ಲಾಸ್ ಆಗ್ತಾ ಇತ್ತು ಅಂತೇಳಿ ನಾನು ಸ್ಟಾಪ್ ಲಾಸನ್ನು ತಗೊಂಡು ಹೊರಗೆ ಬರಬೇಕಾಗತ್ತೆ. Most of the time market ಈ ರೇಂಜನ್ನು ಬ್ರೇಕ್ ಮಾಡಲಿಕ್ಕೆ ನೋಡುತ್ತೆ. ಸೊ ಆವಾಗ ನಾವು ಒಂದಷ್ಟು ಅಡ್ಜಸ್ಟ್ಮೆಂಟನ್ನು ಮಾಡಿಕೊಂಡು ಇಲ್ಲಿ ಲಾಸನ್ನು ಕಡಿಮೆ ಮಾಡ್ಕೊಳ್ಬೋದು ಅಥವಾ ಪ್ರಾಫಿಟನ್ನು ಇನ್ಕ್ರೀಸ್ ಮಾಡುವಂಥ ಪ್ರಯತ್ನವನ್ನು ಮಾಡ್ಕೊಳ್ಬೋದು. ಸೊ ಅಡ್ಜಸ್ಟ್ಮೆಂಟನ್ನು ಕೂಡ ಮಾಡಬೇಕಾಗತ್ತೆ. ಜಸ್ಟ್ ಪ್ಲೈನಾಗಿ ಇಷ್ಟೇ ಹಾಕಿ ಪ್ರತಿ ವಾರ ಇಷ್ಟೇ ಬಿಡ್ತೀನಿ ಅಂತ ಹೇಳಿದರೆ ನಮಗೆ ಅಲ್ಲಿ ಲಾಸ್ ಆಗುತ್ತೆ. ಲಾಂಗ್ ರನ್ನಲ್ಲಿ ಅದು ವರ್ಕ್ ಆಗೋದಿಲ್ಲ. ಒಂದಷ್ಟು ಅಡ್ಜಸ್ಟ್ಮೆಂಟ್ ಅಥವಾ ಒಂದಷ್ಟು ಚೇಂಜಸನ್ನು ನಾವು ಮಾಡ್ಕೊಳ್ಬೇಕಾಗತ್ತೆ. ಸೊ ಹಾಗಾದರೆ ಈ ಸ್ಟ್ರಾಟಜಿಯಲ್ಲಿ ಯಾವ ರೀತಿ ಅಡ್ಜಸ್ಟ್ಮೆಂಟನ್ನು ಮಾಡ್ಕೊಳ್ಬೋದು ಅಂತ ನಾವು ನೆಕ್ಸ್ಟ್ ಇನ್ನೊಂದು ವೀಡಿಯೋ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ಅಡ್ಜಸ್ಟ್ಮೆಂಟ್ ವೀಡಿಯೋ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಡೀಟೇಲ್ಡಾಗಿ ಯಾವ್ಯಾವ ರೀತಿ ನಾವು ಇದನ್ನು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಲಾಸನ್ನು ಕಡಿಮೆ ಮಾಡ್ಕೊಳ್ಬೋದು ಅಥವಾ ಪ್ರಾಫಿಟನ್ನು ಬೆಟರ್ ಮಾಡ್ಕೊಳ್ಬೋದು ಅನ್ನೋದನ್ನು ಡೀಟೇಲ್ಡಾಗಿ ತಿಳ್ಕೊಳ್ಳೋಣ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.